بسم الله الرحمن الرحيم. الحمد لله رب العالمين، والصلاة والسلام على سيد الأنبياء والمرسلين، سيدنا ونبينا وعلى آله وصحبه أجمعين.
ಕುರೇಶಿ ಪ್ರಮುಖ ಅಬ್ದುಲ್ ಮುತ್ತಲಿಬರಿಗೆ 9 ಮಂದಿ ಪುತ್ರರಲ್ಲಿ ಸಂಪನ್ನ ಸದಾಚಾರಶೀಲ ಸತ್ಪುರುಷ ಅಬ್ದುಲ್ಲಾ ಅತ್ಯಂತ ಪ್ರೀತಿಯ ಮತ್ತು ಕೊನೆಯ ಪುತ್ರ. ವಹಬ್ ಬಿನ್ ಅಬ್ದು ಮನಾಫ್ ಎಂಬರ ಸದ್ಗುಣಶೀಲ ಪುತ್ರಿ ಆಮಿನಾ ಎಂಬವರನ್ನು ಅಬ್ದುಲ್ಲಾ ತಮ್ಮ 18ನೇ ವಯಸ್ಸಿನಲ್ಲಿ ವಿವಾಹವಾಗಿ ಚತುರ್ಭುಜರಾದರು. ವಿವಾಹವಾಗಿ ಕೆಲವೇ ತಿಂಗಳುಗಳಲ್ಲಿ ಆಮಿನಾ ಗರ್ಭಧರಿಸಿದರು. ಪತಿ ಅಬ್ದುಲ್ಲಾ ಶಾಮ್, ಇಂದಿನ ಸಿರಿಯಾದಲ್ಲಿ ಪ್ರಸಿದ್ಧ ವ್ಯಾಪಾರಸ್ಥರು. ಒಂದು ದಿನ ಸಿರಿಯಾದಿಂದ ತವರೂರಿಗೆ ಹಿಂದಿರುಗುವ ವೇಳೆ ಮಕ್ಕಾ ಮಾರ್ಗ ಮಧ್ಯೆ ಆಮಿನಾ ಪ್ರೆಗ್ನೆನ್ಸಿಯಾಗಿ ಎರಡನೇ ತಿಂಗಳಿಗೆ ಅಬ್ದುಲ್ಲಾ ಇಹಲೋಕ ತ್ಯಜಿಸಿದರು. ಅಬ್ದುಲ್ಲಾರ ಮರಣಪೂರ್ವ ವಾಗ್ದಾನದಂತೆ ನಜ್ಜಾಷ್ ಗೋತ್ರದವರ ಮಕ್ಬರದಲ್ಲಿ ದಫನ ಮಾಡಲಾಯಿತು. ರಬಿ 12ರ ಒಂದು ಸೋಮವಾರದ ಪ್ರಭಾತದಲ್ಲಿ ಅಬೂ ತಾಲಿಬರ ಜೋಪಡಿಯಲ್ಲಿ ಆಮೀನಾ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರಿಗೆ ಜನ್ಮ ನೀಡಿದರು. ಮಗುವಿನ ಮುಖದಗಲ ನಗು ವ್ಯಾಪಿಸಿತು. ಹೊಕ್ಕುಲ ಬಳ್ಳಿ ಕತ್ತರಿಸಲ್ಪಟ್ಟಿತ್ತು, ಮುಂಜು ಮಾಡಲಾಗಿತ್ತು, ಕಣ್ಣಿಗೆ ಸುರ್ಮ ಹಾಕಲಾಗಿತ್ತು. ಆ ಸುರ್ಮದ ಕಾಂತಿಗೆ ಕಣ್ಣುಗಳು ವಜ್ರದಂತೆ ಮಿನುಗುತ್ತಿದ್ದವು. ಆ ಜನನದ ನೀಲಿ ಬಾನಿನಲ್ಲಿ ಸೂರ್ಯ, ಚಂದಿರ, ನಕ್ಷತ್ರಗಳು ಮಿನುಗು, ಹಕ್ಕಿಗಳ ಇಂಪಾದ ಇಂಚರ, ದುಂಬಿಗಳ ಝೇಂಕಾರ. ಆ ಅದ್ಭುತ ಶಿಶು ಹುಟ್ಟುವಾಗಲೇ ಮಹಾ ಅದ್ಭುತ. ದೂರದ ಕಿಸ್ರಾ ಅರಮನೆ ಗೋಪುರಗಳು ಕುಸಿದು ಬಿದ್ದವು. 1000 ವರ್ಷಗಳಿಂದೀಚೆಗೆ ಪೂಜಿಸುತ್ತಿದ್ದ ಪರ್ಷಿಯನ್ನರ ಅಗ್ನಿ ನಂದಿ ಹೋದವು. ಹೀಗೆ ಹತ್ತಾರು ಮಹಾ ಅದ್ಭುತಗಳು. ಅಬೂ ತಾಲಿಬರು ಮಗುವಿಗೆ ಮೊಹಮ್ಮದ್ ಎಂದು ನಾಮಕರಣ ಮಾಡಿದರು. ಇದು ಅರಬ್ ಜಗತ್ತಿಗೆ ಹೊಸ ಹೆಸರಾಗಿತ್ತು. ಆದರೆ ಪೂರ್ವ ಗ್ರಂಥಗಳಲ್ಲಿ, ಅಂದರೆ ಜಬೂರ್, ಇಂಜೀಲ್ನಲ್ಲಿ ಈ ಹೆಸರು ಮೊದಲೇ ಪ್ರಸ್ತಾಪಿಸಲಾಗಿತ್ತು. ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜನನ, ಪ್ರವಾದಿತ್ವ, ಹೀಗೆ ಅದೆಲ್ಲದರ ಕುರಿತಾಗಿಯೂ ಆ ಗ್ರಂಥದಲ್ಲಿ ಪ್ರಸ್ತಾಪಿಸಲಾಗಿತ್ತು. ಇದರಿಂದಾಗಿ ತಮ್ಮ ಗ್ರಂಥದಲ್ಲಿ ಹೇಳಲಾದ ಮೊಹಮ್ಮದ್ ಅಥವಾ ಅಹ್ಮದ್ ಅದು ಇದೇ ಮೊಹಮ್ಮದ್ ಆಗಿರಬಹುದೇ ಎಂಬ ಊಹೆ ಮಕ್ಕಾ ಮುಸ್ಲಿಮೇತರರಿಗಿತ್ತು. ತಂದೆ ಅಬ್ದುಲ್ಲಾ ಅವರ ಗುಲಾಮ ಸ್ತ್ರೀ ಮೂಲತಃ ಇಥೋಪಿಯಾದ ಉಮ್ಮು ಐಮನ್ ಎಂಬರು ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಶುಶ್ರೂಷೆ ಮಾಡಿದರು. ಪಿತೃ ಸಹೋದರ ಅಬೂ ಲಹಬ್ನ ಗುಲಾಮ ಸ್ತ್ರೀ ಶುಐಬತುಲ್ ಅಸ್ಲಮಿಯ ಎದೆ ಹಾಲುಣಿಸಿದರು. ತದನಂತರ ಕುರೇಶಿ ಮನೆತನದ ಅಬೂ ಕಬ್ಸ ಎಂಬವರ ಪತ್ನಿ ಸದ್ಗುಣಿ ಸಂಸ್ಕೃತ ಮಹಿಳೆ, ಸುಸಂಸ್ಕೃತ ಮಹಿಳೆ ಅಲೀಮಾ ಎಂಬವರು ಎದೆ ಹಾಲುಣಿಸಿ 4 ವರ್ಷಗಳ ಕಾಲ ತನ್ನ ಮಗುವಿನಂತೆ ನೋಡಿಕೊಂಡರು. 6ನೇ ವಯಸ್ಸಿನಲ್ಲಿ ತಾಯಿ ಆಮಿನಾ ಕೂಡ ಅಲ್ಲಾಹನೆಡೆಗೆ ಯಾತ್ರೆಯಾದರು. ತಾತ ಅಬ್ದುಲ್ ಮುತ್ತಲಿಬ್ ಮೊಮ್ಮಗನನ್ನು ಅಪ್ಪನ ಸ್ಥಾನದಲ್ಲಿ ನಿಂತು ಪ್ರೀತಿಯ ವಾತ್ಸಲ್ಯದಿಂದ ಸಾಕಿ ಸಲಹಿದರು. ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ 8ನೇ ವಯಸ್ಸು ತಲುಪಿದಾಗ ತಾತ ಅಬ್ದುಲ್ ಮುತ್ತಲಿಬ್ ಕೂಡ ಮರಣ ಹೊಂದಿದರು. ಪ್ರೌಢಾವಸ್ಥೆಗೆ ತಲುಪಿದಾಗ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಎಲ್ಲವನ್ನೂ ಕಳೆದುಕೊಂಡರು. ಹುಟ್ಟುವಾಗಲೇ ತಂದೆ, 6ನೇ ವಯಸ್ಸಿನಲ್ಲಿ ತಾಯಿ, ಅವರಿಬ್ಬರ ಅಗಲುವಿಕೆಯ ನೋವು ಮಾಸುವ ಮುನ್ನ ಏಕೈಕ ಆಸರೆಯಾಗಿದ್ದ ತಾತ ಅಬ್ದುಲ್ ಮುತ್ತಲಿಬರ ಮರಣ, ಇದೆಲ್ಲವೂ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ದೊಡ್ಡ ಆಘಾತವಾಗಿತ್ತು.
ಪ್ರೌಢಾವಸ್ಥೆಗೆ ತಲುಪುವ ಮುನ್ನ ತಮ್ಮ ಪೋಷಕರೆಲ್ಲರನ್ನು ಕಳೆದುಕೊಂಡಿದ್ದ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕುಟುಂಬದವರ ವಾತ್ಸಲ್ಯದಿಂದ ಬಾಲ್ಯಕಾಲದ ಸ್ವಭಾವ ಮತ್ತು ಸಂಸ್ಕಾರ ಮಾದರಿಪೂರ್ಣವಾಗಿತ್ತು. 25ನೇ ವಯಸ್ಸಿನಲ್ಲಿ ಖದೀಜಾ ರಲಿಯಲ್ಲಾಹು ವಿವಾಹವಾದರು. 40ನೇ ವಯಸ್ಸಿನಲ್ಲಿ ಪ್ರವಾದಿತ್ವ ಪ್ರಾಪ್ತಿಯಾಯಿತು. 53ನೇ ವಯಸ್ಸಿನಲ್ಲಿ ತಾಯಿ ನೆಲದಲ್ಲಿ ಕುರೇಶರ ಉಪಟಳ ಮಿತಿ ಮೀರಿದಾಗ ಮದೀನಾಕ್ಕೆ ವಲಸೆ ಹಿಜ್ರ ಹೋದರು. ಅಲ್ಲಿ ಕೇವಲ 10 ವರ್ಷದ ಕಾಲ ಮಾತ್ರ ಬದುಕಿ ಸಾರ್ಥಕ ಪರಿಪೂರ್ಣ ಜೀವನ ನಡೆಸಿ ಮನುಕುಲಕ್ಕೆ ಮಾರ್ಗದರ್ಶಿಯಾಗಿ ತಮ್ಮ 63ನೇ ವಯಸ್ಸಿನಲ್ಲಿ ವಫಾತರಾದರು.